Hi friends, welcome back to our channel. ಇವತ್ತಿನ ರೆಸಿಪಿ ಒಂದು ಇನ್ಸ್ಟೆಂಟ್ ಸೆಟ್ ದೋಸೆ. ಸೊ ಗೂಡು ಗೂಡಾಗಿ ತುಂಬಾ ಸಾಫ್ಟಾಗಿ ಬರುತ್ತೆ. ಉದ್ದಿನ ಬೇಳೆ ಬಳಸದೆ ನಾವು ಬೆಳಗ್ಗೆ ಎದ್ದ ಮೇಲೆ ಅಕ್ಕಿ ನೆನೆಸಿ ಮಾಡಿಕೊಂಡ್ರೆ ಸಾಕು, ದೋಸೆ ರೆಡಿಯಾಗುತ್ತೆ. ಸೊ ಹಾಗಾದರೆ ಈ ರೆಸಿಪಿ ಟ್ರೈ ಮಾಡಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಎಲ್ಲರಿಗೂ ಶೇರ್ ಮಾಡ್ಕೊಳ್ಳಿ ಪ್ಲೀಸ್. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಈಗ ರೆಸಿಪಿ ನೋಡೋಣ ಬನ್ನಿ. ನೋಡಿ, ಈಗ ನಾನು ಒಂದು ಪಾತ್ರೆ ಇಟ್ಕೊಂಡು ಅಕ್ಕಿಯನ್ನು ತೊಗೊಂಡಿದ್ದೀವಿ. ಮಾಮೂಲಿ ನಾವು ರೆಗ್ಯುಲರಾಗಿ ರೈಸ್ಗೆ ಯಾವ್ದು ಬಳಸ್ತೀವೋ ಅದೇ ಅಕ್ಕಿಯನ್ನು 1.5 ಗ್ಲಾಸ್ ಆಗೋಷ್ಟು ತೊಗೊಂಡಿದ್ದೀನಿ. ಅದೇ ಅರ್ಧ ಭಾಗದಷ್ಟು ಅವಲಕ್ಕಿ ಅರ್ಧ ಗ್ಲಾಸ್ ತೊಗೊಂಡಿದ್ದೀನಿ. 1.5 ಗ್ಲಾಸ್ ಅಕ್ಕಿಗೆ ಅರ್ಧ ಗ್ಲಾಸ್ ಆಗೋಷ್ಟು ಅವಲಕ್ಕಿ ಹಾಕ್ಕೊಂಡು ಒಂದು 2-3 ಬಾರಿ ಚೆನ್ನಾಗಿ ತೊಳೆದ್ಕೊಳ್ಳೋಣ. ತೊಳೆದಿದ ನಂತರ ನೋಡಿ, ಮಜ್ಜಿಗೆ, ಹುಳಿ ಮಜ್ಜಿಗೆ ಇದ್ದರೂ ಓಕೆ. 1.5 ಗ್ಲಾಸ್ ಆಗೋಷ್ಟು ಮಜ್ಜಿಗೆಯನ್ನು ಹಾಕ್ಕೊಳ್ತಾ ಇದ್ದೀನಿ. 1.5 ಗ್ಲಾಸ್ ಅಕ್ಕಿಗೆ 1.5 ಗ್ಲಾಸ್ ಆಗೋಷ್ಟು ಮಜ್ಜಿಗೆಯನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಕೊಡೋಣ. ಈ ರೀತಿ ಮಿಕ್ಸ್ ಮಾಡಿದ ನಂತರ ಒಂದು 2 ಗಂಟೆಗಳ ಕಾಲ ನೆನೆಸಿಟ್ಕೊಳ್ಳೋಣ ಸಾಕು. ಬೆಳಗ್ಗೆ ನೋಡಿ, ಈಗ 2 ಗಂಟೆಗಳಾದ ನಂತರ ಚೆನ್ನಾಗಿ ಅಕ್ಕಿ ಮತ್ತು ಅವಲಕ್ಕಿ ಎಲ್ಲ ಮೊಸರು ಜೊತೆ ಹೊಂದ್ಕೊಂಡು ಎಲ್ಲ ನೋಡಿ ಅಬ್ಸರ್ವ್ ಮಾಡ್ಕೊಂಡಿದ್ದೆ. ಅಕ್ಕಿ ಮತ್ತು ಅವಲಕ್ಕಿ ಮಜ್ಜಿಗೆಯನ್ನು ನೋಡಿ ಈ ರೀತಿ ನೆಂದಿದ್ರೆ ಸಾಕು. ಈಗ ನೆಂದಿರೋ ಅಂತಹ ಅಕ್ಕಿ ಮತ್ತು ಅವಲಕ್ಕಿಯನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಚೆನ್ನಾಗಿ ನುಣ್ಣಗೆ ರುಬ್ಕೊಳ್ಳೋಣ. ಎಷ್ಟು ನುಣ್ಣಗಾಗುತ್ತೋ ಅಷ್ಟು ನುಣ್ಣಗೆ ರುಬ್ಕೊಳ್ಳೋಣ. ನೀರನ್ನು ಕಮ್ಮಿ ಸೇರಿಸ್ಕೊಳ್ಳಿ, ಜಾಸ್ತಿ ನೀರಾಗ್ಬಿಟ್ರೆ ದೋಸೆ ಬರೋದಿಲ್ಲ. ಅದರಿಂದ ಮಜ್ಜಿಗೆ ಇರುತ್ತಲ್ವ, ಸ್ವಲ್ಪನೇ ಸ್ವಲ್ಪ ನೋಡಿ ಇಷ್ಟೇ ನಾನು ನೀರು ಹಾಕಿರೋದು. ಹಾಕ್ಬಿಟ್ಟು ಚೆನ್ನಾಗಿ ನುಣ್ಣಗೆ ರುಬ್ಕೊಳ್ಳೋಣ. ಆದಷ್ಟು ಗಟ್ಟಿಯಾಗಿ ರುಬ್ಕೊಂಡ್ರೆ ಆಮೇಲೆ ನೀರು ಬೇಕಾದರೆ ಸೇರಿಸ್ಕೊಳ್ಬೋದು. ಸೊ ಈಗ ರುಬ್ಬಿರೋ ಅಂತಹ ಮಿಶ್ರಣವನ್ನು ನಾನೀಗ ಪಾತ್ರೆಗೆ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ಇಷ್ಟು ಮಾತ್ರ ಗಂಧದ ರೀತಿ ರುಬ್ಕೊಳ್ಳಿ. ನೋಡಿ, ಆ ಕಲ್ಲರ್ ಎಷ್ಟು ಚೆನ್ನಾಗಿ ಬಂದಿದೆ. ಹಿಟ್ಟು ಕಂಟೆಸ್ಟೆನ್ಸಿ ನೋಡೋ ಅಷ್ಟೊತ್ತಿಗೆ ಗೊತ್ತಾಗುತ್ತೆ ದೋಸೆ ಅಷ್ಟು ಚೆನ್ನಾಗಿ ಬರುತ್ತೆ ಅಂತ. ಸೊ ಎಲ್ಲ ಹಿಟ್ಟನ್ನು ಸೇಮ್ ಅದೇ ಪ್ರೊಸೀಜರಲ್ಲೇ ರುಬ್ಕೊಂಡು ನೋಡಿ ಈ ರೀತಿ ಮಿಕ್ಸ್ ಮಾಡಿಕೊಡ್ತಾ ಇದ್ದೀನಿ. ನೋಡಿ, ಈ ಹದದಲ್ಲಿ ನಮಗೆ ಸೆಟ್ ದೋಸೆ ಯಾವ ರೀತಿ ಮಾಡ್ತೀವಿ ಅದಕ್ಕಿಂತ ಇನ್ನು ಸ್ವಲ್ಪ ದಪ್ಪ ಮಾಡ್ಕೊಳ್ಳಿ, ಹಿಟ್ಟು ಸಾಕಾಗುತ್ತೆ. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಸೇರಿಸ್ಕೊಂಡು ಚೆನ್ನಾಗಿ ಒಂದು ಸಲ ಈ ರೀತಿ ಮಿಕ್ಸ್ ಮಾಡಿಕೊಡೋಣ. ಆನಂತರ ನೋಡಿ, ಇಲ್ಲಿ ಅಡುಗೆ ಸೋಡಾ ಸ್ವಲ್ಪನೇ ಸ್ವಲ್ಪ ಒಂದು 1/4 ಟೀ ಸ್ಪೂನ್ ಹಾಕಿದ್ದೀನಿ. ಯಾಕಂದರೆ ದೋಸೆ ಗೂಡು ಗೂಡಾಗಿ ನಾವು ಇನ್ಸ್ಟೆಂಟಾಗಿ ಮಾಡ್ತೀರಲ್ವ, ಅದರಿಂದ ಗೂಡು ಗೂಡಾಗಿ ಸಾಫ್ಟಾಗಿ ಬರಲಿ ಅನ್ನೋದಕ್ಕೋಸ್ಕರ ಒಂದು ಸ್ವಲ್ಪ ಸೋಡಾ ಸೇರಿಸ್ಕೊತಾ ಇದ್ದೀನಿ, ಅಡುಗೆ ಸೋಡಾ. ನಿಮಗೆ ಬೇಡ ಅಂದರೂ ನೀವು ಹಾಗೆ ದೋಸೆ ಮಾಡ್ಕೊಳ್ಬೋದು. ಸೊ ಸ್ವಲ್ಪ ಗೂಡು ಗೂಡಾಗಿ ಚೆನ್ನಾಗಿ ಸಾಫ್ಟಾಗಿ ಬರಲಿ ಅನ್ನೋದಕ್ಕೋಸ್ಕರ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಡ್ತಾ ಇದ್ದೀನಿ. ಈಗ ಈ ಹಿಟ್ಟನ್ನು ನೆನೆಸೋ ಅವಶ್ಯಕತೆ ಏನಿಲ್ಲ, ಹಾಗೆ ಡೈರೆಕ್ಟಾಗಿ ದೋಸೆ ಮಾಡ್ಕೊಳ್ಬೋದು. ನೋಡಿ, ಹೆಂಚು ಹೈ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಕಾಯಿಸ್ಕೊಂಡಿದ ನಂತರ ಸ್ವಲ್ಪ ಈ ರೀತಿ ನೀರನ್ನು ಸ್ಪ್ರೆಡ್ ಮಾಡಿಬಿಟ್ಟು ದೋಸೆ ಹಾಕ್ಕೊಳ್ತಾ ಇದ್ದೀನಿ.
ಸೇಮ್ ನಾವು ಸೆಟ್ ದೋಸೆ ಹಾಕ್ಕೊತೀರಲ್ವ, ಅದೇ ರೀತಿ ಹಿಟ್ಟನ್ನು ಹಾಕ್ಕೊಂಡು ಸ್ವಲ್ಪ ಈ ರೀತಿ ಸೌಟಿಂದ ಸ್ಪ್ರೆಡ್ ಮಾಡಿದ್ರೆ ಸಾಕು. ನೋಡಿ ಈ ರೀತಿ ಅಷ್ಟೇ. ನೋಡಿ ಹಾಕೋದ್ರೊಳಗೇನೆ ಗೊತ್ತಾಗುತ್ತೆ ಎಷ್ಟು ಗೂಡು ಗೂಡಾಗಿ ಬರುತ್ತೆ ದೋಸೆ ಅಂತ ಹೇಳಿ. ಸೊ ಈಗ ದೋಸೆ ಹಿಟ್ಟು ಹಾಕಿದ ನಂತರ ಸ್ಟೌವನ್ನು ಒಂದು ಮಧ್ಯ ಉರಿಯಲ್ಲಿಟ್ಕೊಂಡು ಒಂದು 2 ಸೆಕೆಂಡ್ ಲಿಡ್ಡನ್ನು ಮುಚ್ಚಿ ದೋಸೆ ಬೇಯಿಸ್ಕೊಂಡ್ರೆ ದೋಸೆ ರೆಡಿಯಾಗುತ್ತೆ. ದೋಸೆ ಹಾಕಬೇಕಾದ್ರೆ ಸ್ಟೌವನ್ನು ಸಿಮ್ಮಲ್ಲಿಟ್ಟು ದೋಸೆ ಹಾಕ್ಕೊಳ್ಳಿ. ಆನಂತರ ಮಧ್ಯ ಉರಿಯಲ್ಲಿ ಬೇಯಿಸ್ಕೊಂಡ್ರೆ ನೋಡಿದ್ರಲ್ವಾ, ಗೂಡು ಗೂಡಾಗಿರುವಂತಹ ಕಲ್ಲರ್ ನೋಡಿ ದೋಸೆ ಎಷ್ಟು ಚೆನ್ನಾಗಿ ಬಂದಿದೆ. ಸೊ ಈಗ ದೋಸೆ ತೆಗಿತಾ ಇದ್ದೀನಿ. ನಾನು ಒಂದೇ ಕಡೆ ಬೇಯಿಸಿದ್ದೀನಿ ಈ ದೋಸೆನ, ನಿಮಗೆ ಎರಡು ಕಡೆ ಬೇಯಿಸಿನೂ ಅದು ಒಂದು ದೋಸೆ ತೋರಿಸ್ತೀನಿ. ಮತ್ತು ಇನ್ನೊಂದು ದೋಸೆ ಹಾಕ್ಕೊಳ್ತಾ ಇದ್ದೀನಿ. ಸೇಮ್ ಅದೇ ರೀತಿಯೇ ಹೆಂಚು ಮೇಲೆ ನೀರು ಹಾಕಿ ಮಾಡ್ಕೊಳ್ಳಿ. ಸೊ ಈಗ ನೋಡಿ ಮತ್ತೆ ಲಿಡ್ಡನ್ನು ಮುಚ್ಚಿ ಒಂದು 2 ಸೆಕೆಂಡ್ ಬೇಯಿಸ್ಕೊಳ್ಳೋಣ ದೋಸೆಯನ್ನು. ಈಗ ಇದು ರೆಡಿಯಾಗಿದೆ. ಎರಡು ಕಡೆ ಮತ್ತು ಇನ್ನೊಂದು ಕಡೆ ನಾನು ಟರ್ನ್ ಮಾಡ್ತೀನಿ ಒಂದೆರಡು ಸೆಕೆಂಡು ನೋಡಿ. ಆಮೇಲೆ ನಿಮಗೆ ಬೆಂದಿಲ್ಲ ಅಂದರೆ ಇನ್ನೂ ಲಿಡ್ಡನ್ನು ಮುಚ್ಚಿದ್ರೆ ಕರೆಕ್ಟಾಗಿ ನೋಡಿ ಇವಾಗ ಬೆಂದಿದೆ. ಈಗ ಇದನ್ನು ಇನ್ನೊಂದು ಕಡೆ ಟರ್ನ್ ಮಾಡಿಕೊಂಡು ಬೇಯಿಸ್ಕೊಳ್ತಾ ಇದ್ದೀನಿ. ನಿಮಗೆ ಎಣ್ಣೆ ತುಪ್ಪ ಏನು ಬೇಕಾದರೂ ಹಾಕ್ಕೊಳ್ಬೋದು. ನಾನು ಎಣ್ಣೆ ಏನು ಬಳಸಲಿಲ್ಲ, ಹಾಗೆ ಮಾಡಿದ್ದೀನಿ. ಸೊ ದೋಸೆ ನೋಡಿದ್ರಲ್ವ ಎಷ್ಟು ಗೋಲ್ಡನ್ ಕಲರ್ ತುಂಬ ಚೆನ್ನಾಗಿ ಬಂದಿದೆ. ಒಂದು ಸಲ ನೀವು ಟ್ರೈ ಮಾಡಿ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ಈ ದೋಸೆಗೆ ಚಟ್ನಿ ಪಲ್ಯಗಳು ಎಲ್ಲದ್ರ ಜೊತೆ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ಬೆಳಗ್ಗೆ ಬ್ರೇಕ್ಫಾಸ್ಟ್ಗಂತೂ ನಾವು ಯಾವಾಗಲಾದ್ರೂ ನೈಟಲ್ಲಿ ಅಕ್ಕಿ ನೆನೆಸೋದು ಮರ್ತೋಗಿದ್ರೆ ಈ ರೀತಿ ಮಾಡಿಕೊಂಡ್ರೆ ಬೇಗನೆ ದೋಸೆ ಮಾಡ್ಕೊಳ್ಬೋದು. ಆಲೂಗಡ್ಡೆ ಪಲ್ಯನೂ ಮಾಡ್ಕೊಳ್ಬೋದು, ಚಟ್ನಿನೂ ಮಾಡ್ಕೊಳ್ಬೋದು, ನೀವು ಯಾವ್ದು ಬೇಕಂದ್ರೂ ಮಾಡ್ಕೊಳ್ಬೋದು. ಸೊ ಈಗ ನೋಡಿದ್ರಲ್ವ ದೋಸೆ ರೆಡಿಯಾಗಿದೆ. ನಾನು ಈ ದೋಸೆ ಜೊತೆ ಇದು ತೊಂಡೆಕಾಯಿ ಪಲ್ಯ ಮಾಡಿದ್ದೆ, ತುಂಬ ಚೆನ್ನಾಗಿತ್ತು ಕಾಂಬಿನೇಷನ್ನು, ಚಟ್ನಿಗೂ ಚೆನ್ನಾಗಿರುತ್ತೆ. ಒಂದು ಸಲ ನೀವು ಟ್ರೈ ಮಾಡಿ. ಸೊ ನೋಡಿದ್ರಲ್ಲ ಈಗ ದೋಸೆ ರೆಡಿಯಾಗಿದೆ, ಎಷ್ಟು ಸಾಫ್ಟಾಗಿ ಬಂದಿದೆ, ಹತ್ತಿಗಿಂತ ಮೃದುವಾಗಿದೆ, ನೋಡ್ತಾ ಇರ್ಬೋದು ನೀವು. ತುಂಬ ಚೆನ್ನಾಗಿದೆ. ಒಂದು ಸಲ ನೀವು ಟ್ರೈ ಮಾಡ್ಕೊಳ್ಳಿ, ಈಸಿಯಾಗೂ ಇದೆ. ಸೊ ಓಕೆ ಫ್ರೆಂಡ್ಸ್, ಧನ್ಯವಾದ.